Vijaya Nudi Kannada News ಚಾನಲಿನ ನಮ್ಮೆಲ್ಲ ವೀಕ್ಷಕರಿಗೆ ನಮಸ್ಕಾರ. ನಾನು ಸಲೀಂ ಜಾವೀದ್. ನಾವೀಗ ದಾವಣಗೆರೆ ಜಿಲ್ಲಾ ಪೊಲೀಸ್ ವರಿಷ್ಠ ಅಧಿಕಾರಿಗಳ ಕಚೇರಿ ಹತ್ರ ಇದ್ದೀವಿ. ಇಲ್ಲಿ ದಾವಣಗೆರೆ ಮುಸ್ಲಿಮ್ಸ್ ಒಕ್ಕೂಟದ ಅಧ್ಯಕ್ಷರು, ತಂಜೀಮುಲ್ ಮುಸ್ಲಿಮಿನ್ ಫಂಡ್ ಅಸೋಸಿಯೇಷನ್ನ ಸದಸ್ಯರು, ಇನ್ನು ಹಲವಾರು ಮುಖಂಡರು ಇಲ್ಲಿ ಇದ್ದಾರೆ. ಅವ್ರಿಗೆ ಮಾತಾಡೋಣ. ಸರ್, ನಮಸ್ಕಾರ.
ನಮಸ್ತೆ ಸರ್.
ತಾವು ಇಲ್ಲಿ SP ಕಚೇರಿಗೆ ಬಂದು ಒಂದು ಮನವಿಯನ್ನು ಕೊಟ್ಟಿದ್ದೀರಿ. ಏನು ಮನವಿ ತಾವು ಅವರಿಗೆ ಕೊಟ್ಟಿದ್ದೀರಿ?
ಈಗ 30ನೇ ತಾರೀಕಿಗೂ ಹಾಗೂ 2ನೇ ತಾರೀಕು ವಿಜಯದಶಮಿ ಶೋಭಾಯಾತ್ರೆಯಲ್ಲಿ, ಅದಕ್ಕಿಂತ ಮುಂಚೆ ಬೈಕ್ ರ್ಯಾಲಿಯಲ್ಲಿ ಒಂದಿಷ್ಟು ಗುಂಪುಗಳನ್ನು ಸೇರ್ಕೊಂಡು ಹಿಂದೂಸ್ತಾನದಲ್ಲಿ ಇರಬೇಕಂದ್ರೆ ಹಿಂದೂ ಹೇಳ್ದಂಗೆ ಕೇಳಲೇಬೇಕು ಅಂತ ಘೋಷಣೆಯನ್ನು ಹಾಕಿದರು. ಅದಕ್ಕೆ ಕಾನೂನಿನ ತಜ್ಞರು, ಇದರ ಬಗ್ಗೆ ಹೆಚ್ಚಿನ ಅರಿವಿರ್ತಕ್ಕಂಥ ಜನರಲ್ಲಿ ಈ ರೀತಿ ಘೋಷಣೆ ಆಗಿದ್ದಾರೆ ಅಂತ ನಾವು ಕೇಳಿದಾಗ ಅದು ಕಾನೂನು ಬಾಹಿರ ಆಗುತ್ತೆ, ಅದು ಸಂವಿಧಾನ ವಿರೋಧಿ, ಆಮೇಲೆ ದೇಶದ್ರೋಹಿನೂ ಆಗುತ್ತೆ. ಹಾಗಾಗಿ ಇದಕ್ಕೆ ನೀವು ಒಂದು ಪ್ರಕರಣ ಸುಮೋಟೋ ಕೇಸ್ ಮಾಡಿರಿ ಅಂತ ಹೇಳಿ ಒಂದು SP ಅವ್ರಿಗೆ ಹೇಳ್ಬೋದು ಅಂತ ಅವರು ನಮಗೆ ಸಲಹೆ ಕೊಟ್ಟರು. ಅದೇ ರೀತಿ 30ನೇ ತಾರೀಕಿಗೆ, 1ನೇ ತಾರೀಕಿಗೆ ದುರ್ಗಾ ದೌಡ್ ಅಂತ ಹೇಳಿ ಒಂದು ಕಾರ್ಯಕ್ರಮ ಮಾಡಿದ್ದಾರೆ. ನಮ್ಮ ದೇಶದಲ್ಲಿ ಅನಾದಿ ಕಾಲದಿಂದನೂ ಆಯುಧಗಳಿಗೆ ಪೂಜೆ ಮಾಡುವಂಥ ಕಾರ್ಯ ಇದೆ. ಒಂದು ಕಡೆ ಆಯುಧಗಳನ್ನು ಇಟ್ಟು ಸ್ವಾತಂತ್ರ್ಯ ನಂತರ, ನಾವು ಸಂವಿಧಾನ ರಚನೆ ಆದ ನಂತರ ಯಾವುದೇ ಆಯುಧಗಳನ್ನು ಯಾವುದೇ ಪರ್ಮಿಷನ್ ಇಲ್ದಂಗೆ ಅದನ್ನು ಕೈಯಲ್ಲಿ ಹಿಡ್ಕೊಂಡು ಹರಿತವಾದ ಆಯುಧಗಳನ್ನು ಪ್ರದರ್ಶನ ಮಾಡೋದು, ಮೆರವಣಿಗೆಗಳನ್ನು ಮಾಡೋದು ನಿಷೇಧ ಮಾಡಿದೆ ಕಾನೂನಲ್ಲಿ. ಹಾಗಾಗಿ ಎರಡೂ ವಿಷಯವಾಗಿ ನಾವು ಕಾನೂನು ಬಾಹಿರವಾಗಿ ಇದು ಮಾಡಿದ್ದಾರೆ. ಇದಕ್ಕೆ ಕಡಿವಾಣ ಹಾಕಬೇಕು, ಪೊಲೀಸ್ ಇಲಾಖೆಯಿಂದ ಸ್ವಯಂ ಪ್ರೇರಿತ ಪ್ರಕರಣವನ್ನು ದಾಖಲು ಮಾಡಬೇಕು ಅಂತ ಹೇಳಿ ಒತ್ತಾಯಿಸಿ ಒಂದು ಮನವಿಯನ್ನು ಕೊಟ್ಟಿದ್ದೀವಿ SP madam ಅವ್ರಿಗೆ.
ರೀಸೆಂಟಲ್ಲಿ ಒಂದು ಪ್ರೊಸೆಷನ್ ನಡೆದಿದೆ. ಆ ಪ್ರೊಸೆಷನಲ್ಲಿ ಒಂದು ಸ್ಲೋಗನನ್ನು ಕೂಗಿದ್ದಾರೆ. ಆ ಸ್ಲೋಗನಲ್ಲಿ ಏನು ಹೇಳಿದ್ದಾರೆ ಅಂದರೆ, ಹಿಂದೂಸ್ತಾನದಲ್ಲಿ ಇರ್ಬೇಕಂತ ಹೇಳಿದ್ರೆ ಹಿಂದೂ ಹೇಳ್ದಂಗೆ ಕೇಳಬೇಕಂತ ಹೇಳಿ. ಇದು ಕಾನ್ಸ್ಟಿಟ್ಯೂಷನ್ ವಿರುದ್ಧ. ಇನ್ನೊಂದು ಏನಂತ ಹೇಳಿದರೆ, ನಮ್ಮ ಭಾರತದಲ್ಲಿ ಸುಪ್ರೀಂ ಕಾನ್ಸ್ಟಿಟ್ಯೂಷನ್, ಇಲ್ಲಿ ಯಾವುದೇ ಜಾತಿ ಧರ್ಮದ ಆಡಳಿತ ನಡೆಯಲ್ಲ, ನಡೆಯೋ ಹಾಗೂ ಇಲ್ಲ. ಯಾಕಂತ ಹೇಳಿದರೆ ಭಾರತ ದೇಶಕ್ಕೆ ಯಾವುದು ಧರ್ಮ ಇಲ್ಲ. ಭಾರತ ದೇಶ ಸೆಕ್ಯುಲರ್ ಕಂಟ್ರಿ. ನಮ್ಮ ಪ್ರಿಯಂಬಲಲ್ಲೇ ಅದನ್ನು ಡಿಫೈನ್ ಮಾಡಿದ್ದಾರೆ, ನಮ್ಮ ಕಂಟ್ರಿ ಸೆಕ್ಯುಲರ್ ಅಂತ ಹೇಳಿ. ಇಲ್ಲಿ ಏನಿದೆ ಅಂತ ಹೇಳಿದರೆ, ಎಲ್ಲ ಧರ್ಮಗಳಿಗೆ ತಮ್ಮ ಧರ್ಮದ ಪ್ರಾಕ್ಟೀಸ್ ಮಾಡಲಿಕ್ಕೆ ಅನುಮತಿ ಇದೆ ಹಾಗೂ ತಮ್ಮ ಧರ್ಮವನ್ನು ಆಚರಿಸ್ಬೋದು. ಆದರೆ ಒಂದು ಧರ್ಮವನ್ನು ಸುಪ್ರೀಂ ಆಗಿ ಮಾಡುವಂತಹದ್ದು ಇದು ಕಾನೂನು ಬಾಹಿರ, ಸಂವಿಧಾನ ಬಾಹಿರ ಆಗಿದೆ. ಅದಕ್ಕಾಗಿ ನಾವು ಯಾರು ಈ ಮಾತನ್ನು ಹೇಳಿದ್ದಾರೆ, ಇದು ಇವರ ಇಂಟೆನ್ಷನ್ ಏನಂತ ಹೇಳಿದರೆ, ಒಂದು ಇವರು ಒಂದು ಕೋಮಿನ ಮೇಲೆ ಇದು ಟಾರ್ಗೆಟ್ ಮಾಡ್ತಾ ಇಲ್ಲ, ಇವರು ಸಂವಿಧಾನದ ಮೇಲೆ ಟಾರ್ಗೆಟ್ ಮಾಡ್ತಿದ್ದಾರೆ. ಅದಕ್ಕಾಗಿ ಇವ್ರ ಮೇಲೆ ಕ್ರಮವನ್ನು ತೆಗೆದುಕೊಳ್ಬೇಕಂತ ಹೇಳಿ ಕೇಳಲಿಕ್ಕಾಗಿ ಬಂದಿದ್ದೀವಿ. ಮೊಹಮ್ಮದ್ ಅಲಿ ಶೋಯಬ್.
ಇಂದು ನಾವು ಮುಸ್ಲಿಂ ಒಕ್ಕೂಟದ ನೇತೃತ್ವದಲ್ಲಿ ನಮ್ಮ ಶೋಯಬ್ರವರು, ಟಿ ಅಸ್ಗರ್ರವರು, ಆದಿಲ್ ರವರು ಮತ್ತು ಎಲ್ಲ ಮುಖಂಡರು, ಇಬ್ರಾಹಿಂ ಖಲೀಲುಲ್ಲಾರವರು ಎಲ್ಲರೂ ಈ ಒಂದು ನಮ್ಮ ದಾದಾಪೀರ್ ಮಾಜಿ ಕ್ಯಾಶಿಯರ್ ಅವರು ಎಲ್ಲರೂ ಈ ಒಂದು ಆಗಮಿಸಿ ಇಲ್ಲಿ ಒಂದು ಜಿಲ್ಲಾ ರಕ್ಷಣಾಧಿಕಾರಿಗೆ ಮನವಿ ಕೊಟ್ಟಿದ್ದೇವೆ. ಕಾರಣ ಏನಂದರೆ, ಇಲ್ಲಿ ಎಲ್ಲ ಹಬ್ಬ ಹರಿದಿನಗಳು ಶಾಂತಿ ಮತ್ತು ನೆಮ್ಮದಿಯಿಂದ ಆಚರಿಸ್ಕೊಳ್ತಾ ಬರ್ತಾ ಇದ್ದೇವೆ. ಕೆಲವೊಂದು ಕಿಡಿಗೇಡಿಗಳು ಇದು ಸಾಮರಸ್ಯ ಹಾಳು ಮಾಡೋದಕ್ಕೋಸ್ಕರ, ಶಾಂತಿ ಮತ್ತು ನೆಮ್ಮದಿ ಕೆಡುವುದಕ್ಕೋಸ್ಕರ ಸಂವಿಧಾನ ಬಾಹಿರಿಕ ಹೇಳಿಕೆಗಳನ್ನು ನೀಡುವುದರ ಮುಖಾಂತರ ಪ್ರಚೋದನೆ ಮಾಡ್ತಾ ಇದ್ದಾರೆ. ನಮ್ಮ ಹಿಂದೂ ಸೋದರರು ಮತ್ತು ಮುಸ್ಲಿಂ ಸೋದರರು ಎಲ್ಲರೂ ಒಗ್ಗೂಡಿ ಎಲ್ಲ ಹಬ್ಬಗಳನ್ನು ಆಚರಿಸ್ಕೊತ ಬರ್ತಾ ಇದ್ದೀವಿ. ಈಗ ನೋಡಿ, ಈ ದಸರಾ ಹಬ್ಬ ನಡೀತಾ ಇದೆ. ಎಲ್ಲ ನಮ್ಮವರು ಹೆಣ್ಣು ಮಕ್ಕಳು ಯಾದಿಯಾಗಿ ಇಲ್ಲಿ ಬಂದು ಅದನ್ನು ಕಲಾ ತಂಡಗಳ ಮೆರವಣಿಗೆ ನೋಡುವುದು ಎಲ್ಲ ಮಾಡ್ತಾಯಿದ್ವಿ. ಆದರೆ ಇವರು ಮಾಡುವ ಒಂದು ಅತಿರೇಕ ಉದ್ದಟನದಿಂದ ಯಾರೂ ಆ ಮೆರವಣಿಗೆ ನೋಡೋಕ್ಕೂ ಬರ್ತಾ ಇಲ್ಲ. ಆ ರೀತಿ ಒಂದು ಇಲ್ಲಿ ಬೆಳವಣಿಗೆ ಆಗ್ತಾ ಇದೆ. ಈ ಬೆಳವಣಿಗೆ ಮುಂದೆ ಆಗಬಾರ್ದು. ಮಾನ್ಯ ಜಿಲ್ಲಾ ರಕ್ಷಣಾಧಿಕಾರಿಗಳು ಇದು ಸೂಕ್ತ ಕ್ರಮ ತೆಗೆದುಕೊಂಡು ಇವರು ಕಾನೂನು ಕ್ರಮ ಜರುಗಿಸಿಕೊಳ್ಬೇಕಂತ ನಾವೆಲ್ಲ ಮುಸ್ಲಿಂ ಒಕ್ಕೂಟದ ನೇತೃತ್ವದಲ್ಲಿ ಇಲ್ಲಿ ಮನವಿಯನ್ನು ಸಲ್ಲಿಸಿದ್ದೇವೆ. ಮೊಹಮ್ಮದ್ ಜಬೀವುಲ್ಲಾ, ತಂಜೀಮ್ ಕಾರ್ಯದರ್ಶಿ.